ಆರೇ ಅವರೇ ಶಂಕರ್,
ಹಲೋ
ಇದೇನು ಇರಿಗೇಷನ್ ಅಲ್ಲಿ ಕೊಡೋದು ಇವ್ರಿಗೆ ಆರೇಗೆ ಹೇಳೋದು.
ಸರ್, ಹೇಳಿ. ನಮಸ್ತೆ. ಚೆನ್ನಾಗಿದ್ದೀರಿ ಹೇಳಿ.
ಇಲ್ಲಿ ಇರಿಗೇಶನ್ ವರ್ಣ ಇಲ್ಲೇ ಅವರಲ್ಲ ಸರ್, ವಿಜಯ್ ಇಲ್ಲೇ ಅವ್ರೆ.
ಇಲ್ಲ, ಸಾಹೇಬ್ರ ಜೊತೆ ಹೇಳಿ.
ಆರೇ
ಹೌದು ಹೌದು.
ನೋಡಿ, ಇದು ನಾಲೆ ಪಕ್ಕ ಎಲ್ಲ ಒತ್ತುವರಿ ಮಾಡ್ಕೊಂಡು ಗೇಟ್ ಅಳವಡಿಸ್ಬಿಟ್ಟಿದ್ದಾರೆ ನೋಡಿ. ಗೇಟ್ ಹಾಕ್ತಾರೆ, ಆಯ್ತು ಹೇಳಿದೆ ನಾನು. ನೋಡ್ರಿ, ಜನಸಂಪರ್ಕ ಸಭೆಯಲ್ಲಿ ಏನ್ ಸಮಸ್ಯೆ ಇರ್ತಾರೆ ಅದನ್ನ ಗಂಭೀರವಾಗಿ ತಗೋಬೇಕು. ಹಾ, ಅದು ಅಟೆಂಡ್ ಆಗ್ಬೇಕು ಅದು. ಯಾಕಂದ್ರೆ ಅವ್ರ ನೆಕ್ಸ್ಟ್ ಗ್ರಾಮಕ್ಕೆ ಬಂದಾಗ ಅದು ನಂಗೆ ಹೇಳ್ಬಾರ್ದು ಅವರು ಕಳೆದ ಬಾರಿ ಕೊಟ್ಟಿದ್ವಿ ಏನೂ ಆಗ್ಲಿಲ್ಲ ಅಂತ. ಇದಾಗ್ಬೇಕು. CM ಕ್ಷೇತ್ರ ಜನಸಂಪರ್ಕ ಸಭೆ ಸೀರಿಯಸ್ ಆಗಿ ತಗೊಂಡ್ ಮಾಡಿ. ಅದು ಈ ಏರ್ಪೋರ್ಟ್ಗೆ ಜಾಗ ಹೋಗಿದೆ, ಬಟ್ ಅವ್ರಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ ಕೆ ಡಿ ಬಿ ಇಂದ.
ಜಮೀನು ತಿದ್ದುಪಡಿ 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 ಅಂತ
ಆ, ಏನಂದ್ರೆ ಅದು ಏನೋ ತಿದ್ದುಪಡಿ ಆಗ್ಬೇಕು ಅಂತ ಹೇಳಿ ಹಂಗೆ ಇದೆ. ಅದೇನ್ ತಿದ್ದುಪಡಿ?
ಮನಸ್ವಿ ಹೆಗಡೆ ಅಣಬೆ ಮೌಲ್ಯವರ್ಧನೆ ಮಾಡಿ ಐವತ್ತು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹೌದು, ಈಗ ಅದನ್ನ ತಿದ್ದುಪಡಿ ಮಾಡಿ ಮಾಡಿಸ್ಕೊಡಿಸಿ ಬೇಗ ಅದನ್ನ. ಮತ್ತೆ ಸುಮಾರು ಒಂದು ಆರ್ ಜನ ರೈತರಿದ್ದಾರೆ, ಇವ್ರದ್ದೆಲ್ಲ ಹಾಗೆ ಬೇಗ ಮಾಡ್ಕೊಡಿ. ಆ, ಈಗ ಇದು ಸರಿ, ಇದನ್ನ ಬೇಗ ಆಗ್ಬೇಕು ಅಂದ್ರೆ ಯಾರಿಗಾದ್ರೂ ಹೇಳ್ಬೇಕು ಅಂತ ಹೇಳಿ ನಾನು ಬೇಕಾದ್ರೆ ಮೇಲೆ ಅಧಿಕಾರಿಗಳಿಗೆ ಹೇಳ್ತೀನಿ, ಬಟ್ ಇದಾಗ್ಬೇಕು. ಹ್ಮ್ ಸರಿ, ಈಗ ಅವರಿಂದ ಬರ್ಬೇಕಾದ ಡೈರೆಕ್ಷನ್ಸ್ ಬೇಗ ತೆಗೆದುಕೊಳ್ಳಿ, ಕಮ್ಯುನಿಕೇಟ್.
ನಮ್ದು ಕೆ ಡಿ ಬಿ ಜಮೀನು ಇದೆ ಸರ್. ಅದು ಒಂದು ವರ್ಷದಿಂದ ತಿದ್ದುಪಡಿ ತಿದ್ದುಪಡಿ ಅಂತ ಎರಡು ಸಲ ಕಳ್ಸವ್ರ ಅದನ್ನ.
ಸರ್, ತಿದ್ದುಪಡಿ ಅಂದ್ಬಿಟ್ಟು ಒಂದು ವರ್ಷದಿಂದ ಪೇಮೆಂಟ್ ಮಾಡಿಸ್ಕೊಡ್ತಿಲ್ಲ ಸರ್.
ಪೇಮೆಂಟ್ ಮಾಡ್ಕೊಡ್ತಾರ ಸರ್ ಅವರು.
ಮರ್ಸೆ ಗ್ರಾಮ ಸರ್ವೆ
ಹಾಂ, ಮತ್ತೆ ಕೆ ಡಿ ಬಿ ಏರ್ಪೋರ್ಟ್ಗೆ ಮಾಡ್ಕೊಂಡವರು ಮತ್ತೆ ತೀರ್ಕೊಂಡವರು ಎಲ್ಲರೂ ಒಂದೇ ಸರ್ ಕಳ್ಸ್ಬಿಡಿ.
ಹಾಂ ಸರ್,
ಎಷ್ಟು ಜನ ರೈತರು ಇರ್ತಾರೆ?
ಸರ್, ಇದರಲ್ಲಿ ಆರ್ ಸೀಟ್ ಇದೆ ಸರ್. ಒಂದ್ಸಲ ಕಳ್ಸಿರೋ ತಿದ್ದುಪಡಿಗೆ ಮತ್ತೆ ಇವಾಗ ಅಮೌಂಟ್ ಇಲ್ಲ ಅಂದ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟಿದ್ರು.
ಅವ್ರ ಸಮ್ಮುಖದಲ್ಲೇ ಮಾಡ್ಬೋದು ಸರ್. ನೀವು ಒಂದು ಫೋನ್ ಮಾಡೋ ಹೇಳ್ಬಿಟ್ರೆ
ತಗೊಳ್ರಿ, ಯಾರಿಗೆ
ಪ್ರಿಯದರ್ಶಿನಿ ಮೇಡಮ್ ಅವರು ಸರ್, ಅಲ್ಲಿ ಕೆ ಡಿ ಬಿ
ಯಾರು
ಎಷ್ಟು
ಅವ್ರು ಈಗಲೇ ಮಾಡಿ ಸರ್.
ತಗೊಳ್ರಿ, ಲ್ಯಾಂಡ್ ಅಕ್ವಿಷನ್ ಆಫೀಸರ್
ಮಾಡ್ಕೊಡಿ. ಒಂದು ವರ್ಷದಿಂದ ಸುತ್ತಿ ಸುತ್ತಿ ಸಾಕಾಗಿದೆ.
ಒಂದು ವರ್ಷದಿಂದ ಸುತ್ತಾಗ ಹಾಂ, ಈಗಲೇ ಮಾಡಿ ಸರ್ ಅದು
ಈಗಲೇ ಫೋನ್ ಮಾಡ್ತೀನಿ.
ಇದು ಅದೇ ಸರ್, ಇದು ಅದೇ.
ಆದಷ್ಟು.
ಸೇಮ್ ಅದಕ್ಕೆ ಒಂದ್ ಕೊಟ್ಟಿದ್ದೀನಿ,
ಅಲ್ಲಲ್ಲ, ಇನ್ನೊಂದು ಬೇರೆ.
ಇದು ಬೇರೆಯವ್ರದ.
ಅದು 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 ಜಿ ಸಿ ಆರ್ ಕೊಟ್ಟದ್ದೆ, ಅದಕ್ಕೆ ಸಂಬಂಧಪಟ್ಟದ್ದೆ ಅದು. ಅದೇ ಬೇರೆ, ಇದು ಬೇರೆ.
ಬಟ್ ಎರಡಕ್ಕೂ ಪರಿಹಾರ ಕೊಡೋದೇ ತಾನೆ?
ಹಾ, ಹೇಳು.
ಒಂದು ವರ್ಷದಿಂದ ಸುತ್ತಾ ಇದೀವಿ ಸರ್ ನಾವು.
ಈಗಲೇ ಫೋನ್ ಮಾಡಿ, ಫೋನ್ ತಗೊಳ್ಳಿ.
ಮಾಡಿ ಮಾಡಿಕೊಡಿ.
ಸರಿ, ನಮ್ಮ ಕ್ಷೇತ್ರದಲ್ಲಿ ಬರೋ ಎಲ್ಲಾ ಕೆರೆಗಳಿಗೂ ಎಂ I L ಹಾಕ್ಸ್ಕೊಳ್ಳಿ,
ಖಾರ ತಗೋ ಕೊಟ್ರೆ.
ಮಾಡಿಸ್ಕೊಳ್ಳಿ.
ಸರ್, ಜಮೀನು ತಾವು ಒಂದು
ಜಮೀನಿಗೆ ಹೋಗಲು ಕಾಂಕ್ರೀಟ್ ಸೇತುವೆ ಎಲ್ಲಿ
ಇಲ್ಲ ಸರ್, ಆಗಲ್ಲ. ಇದು ಮೂಗದೆಲ್ಲ ಈಗಿದೆ, ನೀರು ಹೋಗುತ್ತಲ್ಲ, ಆ ನೀರು ದಾಟ್ ಹೋಗ್ಬೇಕು ಜಮೀನು.
ಬಹಳ ಜನಕ್ಕೆ ಹೆಲ್ಪ್ ಆಗುತ್ತಲ್ಲ ಇದು.
ಹೌದು.
ಬಿಡುಗಡೆ ಆಗಿಲ್ಲ ಸೆಂಟ್ರಲ್ ಗೌರ್ಮೆಂಟ್. ಪಿ ಡಿ ಅವರೇ, ಆಗಿಲ್ಲ ಅಲ್ಲ, ಮೆಟೀರಿಯಲ್ ಕಾಸ್ಟ್ ಬಂದಿಲ್ಲ. ಈಗ ಕೇಂದ್ರ ಸರ್ಕಾರದಿಂದ ಮಟೀರಿಯಲ್ ಕಾಸ್ಟ್ ಬರ್ಬೇಕು, ಏನು ಸಲಕರಣೆಗಳದ್ದು ವೆಚ್ಚ ಆಗುತ್ತೆ ಅದಕ್ಕೆ ಬರ್ಬೇಕು, ಅದು ಇನ್ನೂ ಬಂದಿಲ್ಲ. ಬಂದಾಗ ಮಾಡ್ತಾರೆ. ಕೇಂದ್ರ ಸರ್ಕಾರದ ಬಂದಾಗ ಖಂಡಿತ.